ನೋಹನ ಕುಟುಂಬವನ್ನು ಏನು ಮಾಡಿದ? ಎಲ್ಲ ಜನಾಂಗಗಳ ಮಧ್ಯದಲ್ಲಿ ವಿಶೇಷವಾಗಿ ಆತನನ್ನು, ಆತನ ಕುಟುಂಬ ಮಕ್ಕಳನ್ನು ಏನು ಮಾಡಿದ? ಸೊಸೆಂದ್ರನ್ನು ಏನು ಮಾಡಿದ? ರಕ್ಷಣೆ ಮಾಡಿದ ಪ್ರಿಯರೇ. ವಿಧೇಯತೆಯನ್ನು ತೋರಿಸಿದಂಥ ಅಬ್ರಹಾಮನ ಜೀವಿತವನ್ನು ನಾವು ನೋಡುವಾಗ ಸಂಪೂರ್ಣವಾಗಿ ಅಬ್ರಹಾಮನಿಗೆ ದೇವರು ಭಯಂಕರ ವೃದ್ಧಾಪ್ಯದ ಒಂದು ಸ್ಥಿತಿಯಲ್ಲಿ ಸಂತಾನವನ್ನು ಕೊಡುವಂಥದ್ದು ಮಾತ್ರವಲ್ಲ, ಒಂದು ದೇಶವನ್ನೇ ಬಳುವಳಿಯಾಗಿ ದೇವರು ಏನು ಮಾಡಿದ? ಅನುಗ್ರಹ ಮಾಡಿದ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಯಜ್ಞ ಹೋಮಗಳಿಗಿಂತ ವಿಧೇಯತೆ ಏನಾಗಿದೆ ಅಂತೆ? ಏನಾಗಿದೆ ರೀ? ಮೆಚ್ಚುವಂಥದ್ದಾಗಿದೆ. ದೇವರು ಮೆಚ್ಚುವಂಥದ್ದು ವಿಧೇಯತೆಯನ್ನು, ಯಜ್ಞ ಹೋಮಗಳನ್ನಲ್ಲ. Hallelujah, praise Lord. ಯಜ್ಞ ಹೋಮಗಳು ಮಂತ್ರತಂತ್ರಗಳಷ್ಟು ಏನಾಗಿದಾವಂತೆ? ಅವು ಕೆಟ್ಟವುಗಳಾಗಿದೆ. ಹಠಮಾರಿತನ ಎನ್ನುವಂಥ ಸ್ಥಿತಿ ಕೂಡ ಮಂತ್ರತಂತ್ರಗಳಷ್ಟು ಏನಾಗಿದೆ? ಕೆಟ್ಟವುಗಳಾಗಿದೆ. ಆದರೆ ದೇವರ ಮಾತನ್ನು ಕೇಳುವಂಥದ್ದು ಉತ್ತಮೋತ್ತಮ ಎಂಬುದಾಗಿ ನಾವು ಸಮುವೇಲನ ಗ್ರಂಥದಲ್ಲಿ ಮೊದಲನೆಯ ಅಧ್ಯಾಯ ಹದಿನೈದನೇ ವಚನದ ಹದಿನೈದನೇ ಅಧ್ಯಾಯ, ಮೊದಲನೇ ಸಮುವೇಲನ ಗ್ರಂಥ ಹದಿನೈದನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸುವಂಥದ್ದು ಬಹಳ ಮುಖ್ಯ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಸಣ್ಣದಾಗಿರ್ತಕ್ಕಂಥ ವಿಷಯದಲ್ಲಿ ವಿಧೇಯತೆಯನ್ನು ತೋರಿಸ್ತಾ ಇದ್ದಾನೆ ಪೇತ್ರನು. ಅಲ್ಲಿ ಆತನಿಗೆ ಬಂದಿರತಕ್ಕಂಥ ಆಶೀರ್ವಾದ ಏನಂತಂದ್ರೆ, ಆತನು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದಕ್ಕೆ ಪಾತ್ರನಾಗ್ತಾ ಇದ್ದಾನೆ ಪ್ರಿಯರೇ. Hallelujah, praise Lord. ಆ ಆ ಅಂತಹ ಒಂದು ಕ್ರಿಟಿಕಲ್ ಸಿಚುಯೇಷನ್ನಲ್ಲಿ ದೇವರಿಗೆ ಸ್ಥಾನವನ್ನು, ಸ್ಥಳವನ್ನು ಏನು ಮಾಡ್ತಾ ಇದ್ದಾನೆ? ಕೊಡ್ತಾ ಇದ್ದಾನೆ ಪ್ರಿಯರೇ. ಆತನು ನಾನು ಬ್ಯುಸಿ ಇದ್ದೀನಿ ಅಂತ ಹೇಳಿ ದೇವರಿಂದ ದೂರ ಹೋಗಲಿಲ್ಲ. ಆತನು ತನ್ನ ದೋಣಿಯಲ್ಲಿ ಸ್ಥಳ ಕೊಡಲಾರದೆ ಇರಲಿಲ್ಲ. ಅದಕ್ಕಾಗಿ ಮುಂದೆ ನಾವು ನೋಡ್ತಾ ಇದ್ದೇವೆ, ಆತನು ಅದ್ಭುತವಾಗಿ ಕಾಣದ ಒಂದು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನು ಮುಂದೆ ಆತನು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಯಿತು ಪ್ರಿಯರೇ. ಮೊದಲನೇದಾಗಿ ವಿಧೇಯತೆ ಎನ್ನುವಂಥದ್ದು ಏನು ಮಾಡುತ್ತೆ ರೀ? ಸಣ್ಣ ಒಂದು ವಿಷಯಗಳಲ್ಲಿ, ಸನ್ನಿವೇಶಗಳಲ್ಲಿ, ಒಂದು ಕ್ರಿಟಿಕಲ್ ಸಿಚುವೇಶನ್ಗಳಲ್ಲಿ ನಾವು ವಿಧೇಯತೆಯನ್ನು ತೋರಿಸುವಾಗ ದೇವರು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನು ನಮಗೆ ಇಟ್ಟಿರ್ತಾನೆ ಪ್ರಿಯರೇ. ಮತ್ತು ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ವಿಧೇಯತೆ ಎನ್ನುವಂಥದ್ದು ಕೇವಲ ಆತನಿಗೆ ಮಾತ್ರವಲ್ಲ, ಬೇರೆಯವರಿಗೂ ಕೂಡ ಅದು ಏನಾಗಿರುತ್ತಂತೆ? ಆಶೀರ್ವಾದ ಆಗಿರುತ್ತೆ. ಹಲ್ಲೆಲೂಯಾ. ಅಬ್ರಹಾಮನ ವಿಧೇಯತೆ ಮುಂದಿರ್ತಕ್ಕಂಥ ಎಲ್ಲ ಜನಾಂಗಗಳಿಗೆ ಆಶೀರ್ವಾದವಾಗಿತ್ತು. ನೋಹನ ವಿಧೇಯತೆ ತನ್ನ ಕುಟುಂಬ ಮತ್ತು ಮಕ್ಕಳಿಗೆ ಅದು ಏನಾಗಿತ್ತಂತೆ? ಆಶೀರ್ವಾದಕರವಾಗಿ ಇತ್ತು. ದಾವೀದನ ವಿಧೇಯತೆ ತನ್ನ ಮುಂದೆ ಮಕ್ಕಳ ಮೊಮ್ಮಕ್ಕಳವರೆಗೆ ಏನಂತ ಹೇಳ್ತಾ ಇದ್ವಿ? ಆಶೀರ್ವಾದಕರವಾಗಿ ಅದು ಇತ್ತು. ಹಲ್ಲೆಲೂಯಾ. ಲೈನೇಜ್ ಎಂಬುದಾಗಿ ನಾವು ತಲತಲಾಂತರಗಳವರೆಗೆ ಅದು ಆಶೀರ್ವಾದವನ್ನು ತರುವಂಥದ್ದಾಗಿರುತ್ತೆ ಪ್ರಿಯರೇ. ವಿಧೇಯತೆ ಅನ್ನುವಂಥದ್ದು ದೇವರ ಮಾತನ್ನ ಕೇಳುವಂಥದ್ದಿಲ್ಲ ನಾವು ನೋಡ್ತಾ ಇದ್ದೇವೆ. ಒಂದು ವೇಳೆ ಪೇತ್ರನು ಆವತ್ತಿನ ದಿವಸ ತನ್ನ ದೋಣಿಯನ್ನು ಕೊಡಲಾರದೇ ಇದ್ದಿದ್ರೆ ಆವತ್ತಿನ ದಿವಸ ಅಲ್ಲಿ ಅನೇಕ ಜನರು ವಾಕ್ಯವನ್ನು ಕೇಳೋದಕ್ಕೆ ಏನಾಗ್ತಾ ಇದಲ್ರಿ? ಆಸ್ಪದ ಆಗ್ತಾ ಇರಲಿಲ್ಲ. ಹಲ್ಲೆಲೂಯಾ. ಅನೇಕರು ವಾಕ್ಯವನ್ನು ಕೇಳಿ ಸ ಭಯಂಕರವಾದಂಥ ಪಾಪ ಕೃತ್ಯಗಳಿಂದ ಅವ್ರು ಏನು ಮಾಡಿದ್ರಂತೆ? ಬಿಡುಗಡೆಯನ್ನ ಹೊಂದಿಕೊಂಡ್ರು. ಭಯಂಕರವಾದಂಥ ಶಾಪಗಳಿಂದ ಬಿಡುಗಡೆಯನ್ನ ಹೊಂದಿಕೊಂಡ್ರು. ಭಯಂಕರವಾದಂಥ ಮರಣಕರವಾದಂಥ ಸ್ಥಿತಿಗಳಿಂದ ಬಿಡುಗಡೆಯನ್ನ ಹೊಂದಿಕೊಂಡ್ರು. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ನೀನು ವಿಧೇಯನಾಗುವುದರ ಮೂಲಕವಾಗಿ ನಿನ್ನ ಕುಟುಂಬದವರೊಳಗಡೆ ಆಶೀರ್ವಾದ ಎನ್ನುವಂಥದ್ದು ದೇವರು ಏನು ಮಾಡ್ತಾನೆ? ಅನುಗ್ರಹ ಮಾಡುವಂತ ಆತನಾಗಿದ್ದಾನೆ.